Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೈಸೂರಲ್ಲಿರೋ ವೆಂಕಟೇಶ್ವರ ದೇವಸ್ಥಾನ ಇದು. ವೈಕುಂಠ ಏಕಾದಶಿ ದಿನದಂದು ತುಂಬ ರಶ್, ಯಾವಾಗಲೂ ರಶ್ ಇರುತ್ತೆ. ಆದರೆ ಈಗ ವೈಕುಂಠ ಏಕಾದಶಿಗೆ ಇನ್ನೂ ರಶ್ಶು ಅಂದರೆ ತುಂಬ ಜನ ಇದ್ದರು. ಒಳಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಹೊರಗಡೆಯಿಂದ ದೇವರು ಎಷ್ಟೇ ದೂರ ಇದ್ದರೂ ದೇವರು ಒಳಗಡೆಯಿಂದ ಚೆನ್ನಾಗಿ ಕಾಣಿಸ್ತಾರೆ. ಇದು ಲಕ್ಷ್ಮೀಕಾಂತ ದೇವಸ್ಥಾನ. ಇದು ಇದು ಕೂಡ ಮೈಸೂರಲ್ಲೇ ಇರೋದು. ನಾವು ವೈಕುಂಠ ಏಕಾದಶಿ ದಿನ ಎರಡೂ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಮತ್ತು ಚಾಮುಂಡೇಶ್ವರಿ ಅಂತ ಇದೆ, ಅಲ್ಲಿ ಕೂಡ ಹೋಗಿ ಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು ನೋಡಲಿಕ್ಕೂ. ಹತ್ತಿರದಿಂದ ಸಿಗ್ತಾಯಿತ್ತು ಲಕ್ಷ್ಮೀಕಾಂತ ದೇವಸ್ಥಾನದ. ಇದ್ರ ಕೆಳಭಾಗದಿಂದ ನಾವು ಹೊರಗೆ ಬರಬೇಕು ನೋಡಿ ಈ ಥರ ಬಗ್ಗೆ. ತುಂಬ ಚೆನ್ನಾಗಿತ್ತು, ಪ್ರ ಪ್ರಸಾದ ಎಲ್ಲ ಇತ್ತು. ನೋಡಿ ಹೇಗೆ ಕಾಣಿಸ್ತಾ ಇದ್ದಾರೆ. ಇದು ಲಕ್ಷ್ಮೀಕಾಂತ ದೇವಸ್ಥಾನದ ಒಳಗಡೆ ದೇವರು, ಇದು ವಿಷ್ಣು ದೇವರು ಇದ್ದಾರೆ ಇಲ್ಲಿ. ನಾವು ತಿರ್ಗಾ ಬೆಳಗ್ಗೆ ಅಂದರೆ ಶನಿವಾರ ಹೋಗಿರೋದು. ತುಂಬ ಚೆನ್ನಾಗಿತ್ತು, ನೀಟಿದೆ, ತಂಪು ವಾತಾವರಣ, ನೋಡಲಿಕ್ಕೂ ಚೆನ್ನಾಗಿತ್ತು. ನಾನಿಲ್ಲಿ ರೆಸಿಪಿ ಮಾಡೋಣ ಅಂತ ಹೇಳಿ ಇಷ್ಟೆಲ್ಲ ತರಕಾರಿ ಇಟ್ಕೊಂಡಿದ್ದೆ. ಈ ರೆಸಿಪಿನ ಮೊಬೈಲಲ್ಲಿ ನೋಡಿರೋದು, ಅದನ್ನು ಮಾಡ್ತಾಯಿದ್ದೆ. ಆದರೆ ನಾನು ಮಾಡಿದ್ದೆ ಬೇರೆ ಮಾಡಿದ್ದೀನಿ, ಹೇಳ್ತೀನಿ ನಿಮಗೆ. ನೋಡಿ ಇಷ್ಟೆಲ್ಲ ತರಕಾರಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಚಪಾತಿ ಮಾಡೋಣ ಅಂತ ಇತ್ತು ಮನಸ್ಸಲ್ಲಿ. ತರಕಾರಿ ನೋಡಿ ತರಕಾರಿ ರೊಟ್ಟಿ ಕೂಡ ಮಾಡಿದ್ದೀನಿ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇದು ಹೂಕೋಸು, ಇದು ಕಾಲಿಫ್ಲವರು. ಇದನ್ನು ಬಿಸಿನೀರಲ್ಲಿ ಕುದಿಸಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಆಮೇಲೆ ಮತ್ತೆ ಚೆನ್ನಾಗಿ ತೊಳ್ಕೊಂಡು ತೊಗೊಳ್ತೀನಿ. ಬಿಸಿ ನೀರು ಕುದ್ದಿದೆ, ಅದು ನೀರು ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಈಗ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಂಥ ಅರ್ಧ ಕ್ಯಾರೆಟ್, ಇದು ದಪ್ಪ ಇತ್ತಂದರೆ ಕ್ಯಾರೆಟು, ಒಂದು ಸ್ವಲ್ಪ ಕುಂಬಳಕಾಯಿ ಅಂದರೆ ಹಾಲು ಕುಂಬಳಕಾಯಿ ಅಂತೆ, ಸೋರೆಕಾಯಿ ಹೇಳ್ತೀರಲ್ಲ ಅದು, ಒಂದು ಹಿಡಿಯಷ್ಟು ಬೀನ್ಸು. ನಾನಿಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಆದರೂ ತುಂಬ ಆಗಿತ್ತು ಅದೆಲ್ಲ ತರಕಾರಿ ಹಾಕುವಾಗ. ಈ ತರಕಾರಿಗಳನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ. ಒಂದು ಅರ್ಧ ಬೇಯಬೇಕಿದು. ಇನ್ನು ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆ ಒಂದು ಕಡ್ಡಿ. ಇದು ಅರ್ಧ ಬೆಂದಿದೆ. ಇವಾಗ ಒಂದು ಬದನೆಕಾಯಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಸಿಹಿ ಕುಂಬಳಕಾಯಿ ಒಂದು ಹಿಡಿಯಷ್ಟಿದೆ.
ನೋಡಿ, ಇದನ್ನು ಕೂಡ ಚೆನ್ನಾಗಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಹೂಕೋಸದು ಇದು ಬೇಗ ಬೇಯುತ್ತೆ, ಹಾಗಾಗಿ ಇದು ಅರ್ಧ ತರಕಾರಿ ಬೆಂದಮೇಲೆ ಇದನ್ನು ಹಾಕ್ತಾ ಇರೋದು. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ನಾನು ಮೊಬೈಲಲ್ಲಿ ನೋಡಿ ವಿಡಿಯೋ ಮಾ ಅಡುಗೆ ಮಾಡಿದ್ದು ಇದೊಂದು ಮಾತ್ರ. ನೆಕ್ಸ್ಟು ನಮ್ಮದೇ ಯಾವಾಗಲೂ ಮಾಡೋ ರೆಸಿಪಿನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಇದು ರುಬ್ಬಲಿಕ್ಕೆ ಅರ್ಧ ತೆಂಗಿನಕಾಯಿ, ಅಂದರೆ ನಾವು ಚಿಕ್ಕ ಚಿಕ್ಕದು ತೊಗೊಂಬರ್ತೀವಿ, ತುಂಬ ದೊಡ್ಡದೇನೆಲ್ಲ. ಅರ್ಧ ಹೋಳು ತೆಂಗಿನಕಾಯಿ ಮತ್ತು ಒಂದು ಐದಾರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಮಗೆ ಖಾರ ಜಾಸ್ತಿ ಬೇಕು, ಅದಕ್ಕೋಸ್ಕರ. ಖಾರ ಕಮ್ಮಿ ತಿನ್ನೋರಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ತರ್ತರಿಯಾಗಿ ಅಂದರೆ ರುಬ್ಕೊಂಡು ಬಂದಿದ್ದೀನಿ, ನೀರು ಹಾಕದೇ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಜೀರಿಗೆ, ಮೆಣಸು, ಕೊಬ್ಬರಿ ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದಷ್ಟೇ. ಸ್ವಲ್ಪ ನೀರು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಬೆಂದಿದೆ ತರಕಾರಿ, ಬೆಂದ ಮೇಲೆ ಹಾಕ್ಕೊಂಡಿರೋದು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಬೇಕದು. ಇನ್ನೂ ಒಂದು ಸ್ವಲ್ಪ ಉಪ್ಪು, ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಕುದೀತಾ ಇದೆ. ಇವಾಗ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯ್ತು. ಇವಾಗ ಇದಕ್ಕೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ ನಾನು. ಚಪಾತಿ ಬಿಟ್ಟು ತರಕಾರಿ ನೋಡಿ ಬೇರೆ ರೊಟ್ಟಿ ಮಾಡಿದ್ದೆ ನಾನು. ಈಗ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ ಸಾಸಿವೆ ಸಿಡಿದ ನಂತರ ಸ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ನೋಡಿ, ಇದು ಪಲ್ಯ ರೆಡಿಯಾಗಿದೆ. ನಾವು ಮೊಸರು ಹಾಕಿದ ತಕ್ಷಣವೇ ಆಫ್ ಮಾಡ್ಕೊಂಡಿದ್ದೀನಿ. ಮೊಸರು ಹಾಕಿದ ತಕ್ಷಣ ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಒಗ್ಗರಣೆ ರೆಡಿಯಾಗಿದೆ ನಮ್ಮದು ಪಲ್ಯ. ಇವಾಗ ಮೊಬೈಲಲ್ಲಿ ನೋಡಿ ಮಾಡಿದ್ದಿದ್ದು. ಇದೇ ತರಕಾರಿನೇ ಉಪಯೋಗಿಸ್ಕೊಂಡು ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ನಾವು ಯಾವಾಗಲೂ ಅನ್ನ ರುಬ್ಬಿ ಅದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡೇ ಮಾಡೋದು. ಇಲ್ಲಿ ವೈಕುಂಠ ಏಕಾದಶಿ ಇರೋದ್ರಿಂದ ನಾವು ಅನ್ನ ಮಾಡಿರಲಿಲ್ಲ. ಹಾಗಾಗಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ನೀರು ಕುದಿಯುವಾಗ. ಇದೀಗ ಮಿಕ್ಸ್ ಮಾಡ್ಕೊತೀರಲ್ಲ, ಇಷ್ಟೇ ಮಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಮಾಡ್ಕೋಬೇಕು. ಎಕ್ಸ್ಟ್ರಾ ಹಿಟ್ಟು ಹಾಕ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ಗಟ್ಟಿ ಬರುತ್ತೆ. ಇಲ್ಲಿ ಕ್ಯಾಬೇಜ್ ಜೊತೆಗೆ ಹಸಿಮೆಣ್ಸನ್ನು ಕೂಡ ಚಾಪ್ ಮಾಡ್ಕೊಂಡಿದ್ದೀನಿ. ನೀರುಳ್ಳಿ ಕೂಡ ಮೂರು ನೀರುಳ್ಳಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಲು ಗುಂಬಳಕಾಯಿ, ಸೋರೆಕಾಯಿ ಕೂಡ ತುರಿದು ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟು, ಮೂಲಂಗಿ, ಮೂಲಂಗಿನ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ತೆಂಗಿನಕಾಯಿ ತುರಿ, ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೆ ನಾನು ಕ್ಯಾಬೇಜ್ ಮತ್ತು ನೀರುಳ್ಳಿನ. ಅದ್ರ ಜೊತೆಗೆ ಮೆಣಸಿನ್ಕಾಯಿ ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಈಗ ಜೀರಿಗೆ ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಅರಿಶಿನ ಪುಡಿ, ಅಕ್ಕಿ ಹಿಟ್ಟು ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ, ಅದಕ್ಕೆ ಮೇಲೆ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡ್ರೆ, ಮೇಲೆ ಹಿಟ್ಟು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಗಟ್ಟಿ ಬರುತ್ತೆ. ಅದಕ್ಕೆ ನಾವು ಹಿಟ್ಟು ಪಾತ್ರೆಯಲ್ಲಿ ಎಷ್ಟು ಕಲಿಸ್ತೀವೋ, ನೀರು ಕುದಿಯುವಾಗ ಎಷ್ಟು ಕಲಿಸ್ತೀವೋ ಅದು ಕರೆಕ್ಟ್ ಇರುತ್ತೆ. ನಾವು ಯಾವಾಗಲೂ ಈ ಥರ ಮಾಡಲ್ಲ, ಅನ್ನ ಹಾಕಿ ರುಬ್ಬಿ ಮಾಡೋದು, ಅದು ಚೆನ್ನಾಗುತ್ತೆ, ಇದು ಕೂಡ ಚೆನ್ನಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕೋದೇ ಹಾಗೆ. ನೋಡಿ, ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಿಮಗೆ ಎಷ್ಟು ಚಿಕ್ಕದು ಬೇಕೋ ದೊಡ್ಡದು ಬೇಕೋ ನೋಡಿಕೊಂಡು ಈ ಥರ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಒಂದು ಹೋಳಿಗೆ ಸೀಟದು, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ರೌಂಡಾಗಿ ತಟ್ಕೋಬೇಕು. ಎಷ್ಟಾದರೂ ತೆಳುವು ಮಾಡ್ಕೋಬೋದು, ಎಷ್ಟಾದ್ರೂ ದಪ್ಪ ಮಾಡ್ಕೋಬೋದು. ನಾವು ಹೇಗೆ ತಿಂತೀವಿ ಅನ್ನೋದ್ಮೇಲೆ ತೆಳ್ಳಗೆ ತಿಂದರೆ ತೆಳ್ಳಗೆ ಮಾಡ್ಕೋಬೋದು, ಒಂದು ಸ್ವಲ್ಪ ದಪ್ಪ ಇರ್ಬೇಕು ನಮಗೆ ಅಂದರೆ ದಪ್ಪ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ತೆಳುವಾಗಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಎರಡು ಹಂಚಿಟ್ಕೊಂಡಿದ್ದೀನಿ. ಇದು ಬೇಯೋದು ಸ್ವಲ್ಪ ಲೇಟು, ಹಾಗಾಗಿ ಎಣ್ಣೆ ಸ್ವಲ್ಪ ಹಾಕಿ ಈ ಥರ ಮಾಡ್ಕೋಬೋದು. ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅದಕ್ಕೆ. ನಾವು ಇದಕ್ಕೆ ತಾಲಿಪಟ್ಟು ಅಂತೀವಿ, ಒಬ್ಬೊಬ್ರು ಕೆಲವರು ತರಕಾರಿ ರೊಟ್ಟಿ ಅಂತಾರೆ. ತುಂಬ ಚೆನ್ನಾಗಿತ್ತು ತಿನ್ನಲಿಕ್ಕೆ. ನಾನು ಚಪಾತಿ ಮಾಡಿದ್ದು ಚೆನ್ನಾಗಾಗುತ್ತೆ. ನಾವು ಈ ತಲೆಪಟ್ಟು ಜೊತೆಗೆ ಮೊಸರು ಬಜ್ಜಿ, ಕೊಬ್ಬರಿ ಚಟ್ನಿ ಮಾಡ್ಕೊಳ್ತೀವಿ, ಇಲ್ಲ ತುಪ್ಪ ಹಾಕ್ಕೊಂಡು ತಿಂತೀವಿ, ಇಲ್ಲ ಚಹಾ ಜೊತೆಗೆ ಹಾಗೆ ತಿಂತೀವಿ. ಎಲ್ಲ ತರಕಾರಿ ತರಕಾರಿ ಮತ್ತು ಖಾರ ಎಲ್ಲ ಇರೋದ್ರಿಂದ ಹಾಗೆ ಕೂಡ ತಿನ್ಬೋದು. ನೋಡಿ, ಎರಡು ಕಡೆಯೂ ಚೆನ್ನಾಗಿ ಎಣ್ಣೆ ಬೇಕಿದ್ರೆ ಹಾಕ್ಬೋದು, ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದಾದ್ರೂ ಉಪಯೋಗಿಸ್ಕೋಬೋದು. ನಾನು ಎರಡು ಕಡೆಯೂ ಎಣ್ಣೆ ಹಾಕಿ ಎರಡು ಹಂಚಲ್ಲಿ ಕೂಡ ಬೇಗ ಬೇಯುತ್ತೆ, ಹಾಗಾಗಿ ಎರಡು ಹಂಚಿಟ್ಕೊಂಡು ಎರಡನ್ನೂ ಕೂಡ ಬೇಗ ಬೇಯಿಸ್ಕೋಬೋದು, ಬೇಗ ಆಗುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕಂದ್ರೆ.
ನಮ್ಮದು ಆರೋಗ್ಯಕರ ರೊಟ್ಟಿ ರೆಡಿ ಆಯಿತು. ರೊಟ್ಟಿ ಅಂತ ಹೇಳಲ್ಲ ನಾವು, ತಾಲಿಪಟ್ಟು ಅಂತೀವಿ ಇದಕ್ಕೆ. ತುಂಬ ತರಕಾರಿ ಇದೆ ಇದ್ರೊಳಗಡೆ, ತಿಂದೇ ಇದ್ದವರು ಕೂಡ ತಿಂತಾರೆ, ತುಂಬ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ. ಅನ್ನ ಇದ್ದರೆ ಅನ್ನ ರುಬ್ಬ ಹಾಕ್ಕೊಳ್ಳಿ, ಅನ್ನ ಇಲ್ಲ ಅಂತ ಅಂದರೆ ಈ ಥರ ಚೆನ್ನಾಗಿ ನೀರು ಕುದಿಯೋ ನೀರಿಗೆ ಅದರೊಳಗೆ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಕೂಡ ಇದೆ, ಕ್ರಿಸ್ಪಿಯಾಗಿ ಕೂಡ ಮಾಡ್ಕೋಬೋದು ನಾವು. ನಾವು ಹೇಗೆ ತಿಂತೀವೋ ಆಗ ಆಗ ಬೇಯಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.